ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಸಂಕಲನ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ಇವು 4 ಅಂಕಿಯ ಲೆಕ್ಕಗಳಿವೆ, ಇವನ್ನು ನಾವು ಮಾಡೋಣ. ಇಲ್ಲಿ 6462ರಲ್ಲಿ ನಾವು 7238ನ್ನು ಕೂಡಿಸ್ಕೋಬೇಕು. 2ರಲ್ಲಿ 8 ಕೂಡಿಸಿದರೆ 10. ಇಲ್ಲಿ ನಾವು 3ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 6 3 ಹಾಗೂ ಈ ಕೈಲ 1 ಸೇರಿಸಿದರೆ 10 ಆಗುತ್ತೆ. 2ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 4 2 ಹಾಗೂ ಈ ಕೈಲ 1 ಸೇರಿಸಿದರೆ 7. 6ರಲ್ಲಿ 7 ಸೇರಿಸಿದರೆ 13. ಉತ್ತರ 13,700. ನೆಕ್ಸ್ಟ್ 8291ರಲ್ಲಿ 2482ನ್ನು ಕೂಡಿಸ್ಕೋಬೇಕು. 1ರಲ್ಲಿ 2 ಕೂಡಿಸಿದರೆ 3, 9ರಲ್ಲಿ 8 ಸೇರಿಸಿದರೆ 17. 4ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 7 ಬರೆದುಕೊಳ್ಳೋಣ. 2 4 ಹಾಗೂ ಈ 1 ಸೇರಿಸಿದರೆ 7. 8ರಲ್ಲಿ 2 ಸೇರಿಸಿದರೆ 10. ಉತ್ತರ 10,773. ನೆಕ್ಸ್ಟ್ 628ರಲ್ಲಿ 7398ನ್ನು ನಾವು ಕೂಡಿಸ್ಕೋಬೇಕು. 8ರಲ್ಲಿ 8 ಸೇರಿಸಿದರೆ 16. 9ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 6 ಬರೆದುಕೊಳ್ಳೋಣ. 2 9 ಹಾಗೂ ಈ ಕೈಲ 1 ಸೇರಿಸಿದರೆ 12. 3ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 6 3 ಹಾಗೂ ಈ ಕೈಲ 1 ಸೇರಿಸಿದರೆ 10. 1 7ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0ಯನ್ನು ಬರೆದುಕೊಳ್ಳೋಣ. 0ಯಲ್ಲಿ 7 ಸೇರಿಸಿದರೆ 7, 7ರಲ್ಲಿ ಈ 1 ಸೇರಿಸಿದರೆ 8. ಉತ್ತರ 8026. ನೆಕ್ಸ್ಟ್ 2796ರಲ್ಲಿ 1279ನ್ನು ನಾವು ಕೂಡಿಸ್ಕೋಬೇಕು. 6ರಲ್ಲಿ 9 ಸೇರಿಸಿದರೆ 15. 7ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 5 ಬರೆದುಕೊಳ್ಳೋಣ. 9 7 ಹಾಗೂ ಈ ಕೈಲ 1 ಸೇರಿಸಿದರೆ 17. 2ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 7 ಬರೆದುಕೊಳ್ಳೋಣ. 7 2 ಹಾಗೂ ಈ ಕೈಲ 1 ಸೇರಿಸಿದರೆ 10. 1ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0ಯನ್ನು ಬರೆದುಕೊಳ್ಳೋಣ. 2 1 ಹಾಗೂ ಈ ಕೈಲ 1 ಸೇರಿಸಿದರೆ 4. ಉತ್ತರ 4075. ನೆಕ್ಸ್ಟ್ 9558ರಲ್ಲಿ 6480ನ್ನು ನಾವು ಸೇರಿಸಬೇಕು. 8ರಲ್ಲಿ 0 ಸೇರಿಸಿದರೆ 8, 5ರಲ್ಲಿ 8 ಸೇರಿಸಿದರೆ 13. 4ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 5 4 ಹಾಗೂ ಕೈಲ 1 ಸೇರಿಸಿದರೆ 10. 6ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0ಯನ್ನು ಬರೆದುಕೊಳ್ಳೋಣ. 9 6 ಹಾಗೂ ಕೈಲ 1 ಸೇರಿಸಿದರೆ 16. ಉತ್ತರ 16,038. ನೆಕ್ಸ್ಟ್ 1569 ಹಾಗೂ 5697ನ್ನು ನಾವು ಕೂಡಿಸ್ಕೋಬೇಕು. 9ರಲ್ಲಿ 7 ಸೇರಿಸಿದರೆ 16. 9ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 6 ಬರೆದುಕೊಳ್ಳೋಣ. 6 9 ಹಾಗೂ ಈ ಕೈಲ 1 ಸೇರಿಸಿದರೆ 16. 6ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 6 ಬರೆದುಕೊಳ್ಳೋಣ.
5, 6 ಹಾಗೂ ಕೈಲ 1 ಸೇರಿಸಿದರೆ 12. ಐದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 1, 5 ಹಾಗೂ ಕೈಲ 1 ಸೇರಿಸಿದರೆ 7. ಉತ್ತರ 7266. ನೆಕ್ಸ್ಟ್ 1231 ಹಾಗೂ 2316ನ್ನು ನಾವು ಕೂಡಿಸ್ಕೋಬೇಕು. ಒಂದರಲ್ಲಿ 6 ಸೇರಿಸಿದರೆ 7, ಮೂರರಲ್ಲಿ 1 ಸೇರಿಸಿದರೆ 4, ಎರಡರಲ್ಲಿ 3 ಸೇರಿಸಿದರೆ 5, ಒಂದರಲ್ಲಿ 2 ಸೇರಿಸಿದರೆ 3. ಉತ್ತರ 3547. ನೆಕ್ಸ್ಟ್ 1556 ಹಾಗೂ 5561ನ್ನು ನಾವು ಕೂಡಿಸ್ಕೋಬೇಕು. ಆರರಲ್ಲಿ 1 ಸೇರಿಸಿದರೆ 7, ಐದರಲ್ಲಿ 6 ಸೇರಿಸಿದರೆ 11. ಐದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆದುಕೊಳ್ಳೋಣ. 5, 5 ಹಾಗೂ ಈ ಕೈಲ 1 ಸೇರಿಸಿದರೆ 11. ಐದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆದುಕೊಳ್ಳೋಣ. 1, 5 ಹಾಗೂ ಈ ಕೈಲ 1 ಸೇರಿಸಿದರೆ 7. ಉತ್ತರ 7117. ನೆಕ್ಸ್ಟ್ 7644 ಪ್ಲಸ್ 1051ನ್ನು ನಾವು ಕೂಡಿಸ್ಕೋಬೇಕು. ನಾಲ್ಕರಲ್ಲಿ 1 ಸೇರಿಸಿದರೆ 5, ನಾಲ್ಕರಲ್ಲಿ 5 ಸೇರಿಸಿದರೆ 9, ಆರರಲ್ಲಿ 0 ಸೇರಿಸಿದರೆ 6, ಏಳರಲ್ಲಿ 1 ಸೇರಿಸಿದರೆ 8. ನೆಕ್ಸ್ಟ್ 740ರಲ್ಲಿ 230ನ್ನು ನಾವು ಸೇರಿಸಬೇಕು. ಸೊನ್ನೆಯಲ್ಲಿ 0 ಸೇರಿಸಿದರೆ 0, ನಾಲ್ಕರಲ್ಲಿ 3 ಸೇರಿಸಿದರೆ 7, ಏಳರಲ್ಲಿ 2 ಸೇರಿಸಿದರೆ 9, ಸೊನ್ನೆಯಲ್ಲಿ 0 ಸೇರಿಸಿದರೆ 0. ಉತ್ತರ 970. ನೆಕ್ಸ್ಟ್ 4829 ಪ್ಲಸ್ 5135. ಒಂಬತ್ತರಲ್ಲಿ 5 ಸೇರಿಸಿದರೆ 14. ಮೂರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 2, 3 ಹಾಗೂ ಈ ಕೈಲ 1 ಸೇರಿಸಿದರೆ 6, ಎಂಟರಲ್ಲಿ 1 ಸೇರಿಸಿದರೆ 9, ನಾಲ್ಕರಲ್ಲಿ 5 ಸೇರಿಸಿದರೆ 9. ಉತ್ತರ 9964. ನೆಕ್ಸ್ಟ್ 693 ಪ್ಲಸ್ 8026. ಮೂರರಲ್ಲಿ 6 ಸೇರಿಸಿದರೆ 9, ಒಂಬತ್ತರಲ್ಲಿ 2 ಸೇರಿಸಿದರೆ 11. ಸೊನ್ನೆ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆದುಕೊಳ್ಳೋಣ. ಆರರಲ್ಲಿ 0 ಸೇರಿಸಿದರೆ 6, ಆರರಲ್ಲಿ ಈ ಒಂದು ಕೈಲವನ್ನು ಸೇರಿಸಿದರೆ 7, ಸೊನ್ನೆಯಲ್ಲಿ 8 ಸೇರಿಸಿದರೆ 8. ಉತ್ತರ 8719. ನೆಕ್ಸ್ಟ್ 4075 ಪ್ಲಸ್ 6038 ಪ್ಲಸ್ 7266. ಇಲ್ಲಿ ಐದರಲ್ಲಿ 8 ಹಾಗೂ ಈ ಆರನ್ನು, ಈ ಮೂರು ಅಂಕಿಗಳನ್ನು ನಾವು ಕೂಡಿಸ್ಕೋಬೇಕು. 5, 8 ಹಾಗೂ 6 ಕೂಡಿಸಿದರೆ 19. ಆರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 9 ಬರೆದುಕೊಳ್ಳೋಣ. 7, 3, 6 ಹಾಗೂ ಈ ಕೈಲ 1 ಸೇರಿಸಿದರೆ 17. ಎರಡರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 7 ಬರೆದುಕೊಳ್ಳೋಣ. ಇಲ್ಲಿ ಎರಡು ಕಡೆ 0 ಇದೆ. ಎರಡರಲ್ಲಿ ನಾವು 1 ಕೂಡಿಸಿದರೆ 3 ಆಗತ್ತೆ. 4, 6 ಹಾಗೂ 7 ಕೂಡಿಸಿದರೆ 17.
ಉತ್ತರ 17,379. ನೆಕ್ಸ್ಟ್ 3547 ಪ್ಲಸ್ 7116 ಪ್ಲಸ್ 8695. 7, 6 ಹಾಗೂ 5 ಕೂಡಿಸಿದರೆ 18. ಒಂಬತ್ತರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 8 ಬರೆದುಕೊಳ್ಳೋಣ. 4, 1, 9 ಹಾಗೂ ಈ ಕೈಲ 1 ಸೇರಿಸಿದರೆ 15. ಆರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 5 ಬರೆದುಕೊಳ್ಳೋಣ. 5, 1, 6 ಹಾಗೂ ಈ 1 ಸೇರಿಸಿದರೆ 13. ಎಂಟರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 3, 7, 8 ಹಾಗೂ ಈ ಕೈಲ 1 ಸೇರಿಸಿದರೆ 19. ಉತ್ತರ 19,358. ನೆಕ್ಸ್ಟ್ 996 ಪ್ಲಸ್ 4970 ಪ್ಲಸ್ 8718 ನಾವು ಕೂಡಿಸ್ಕೋಬೇಕು. ಆರರಲ್ಲಿ 8 ಸೇರಿಸಿದರೆ 14. ಒಂದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 9 ಪ್ಲಸ್ 7 ಪ್ಲಸ್ 1 ಹಾಗೂ ಕೈಲ 1 ಸೇರಿಸಿದರೆ 18. ಏಳರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 8 ಬರೆದುಕೊಳ್ಳೋಣ. 9 ಪ್ಲಸ್ 9 ಪ್ಲಸ್ 7 ಪ್ಲಸ್ ಈ ಕೈಲ ಸೇರಿಸಿದರೆ 26. 2, ಈ ಎಂಟರ ಕೆಳಗಡೆ ಕೈಲವನ್ನು ಕೊಟ್ಟು ಕೆಳಗಡೆ 6 ಬರೆದುಕೊಳ್ಳೋಣ. 4 ಪ್ಲಸ್ 8 ಪ್ಲಸ್ 2 ಸೇರಿಸಿದರೆ 14. ಉತ್ತರ 14,684.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.